ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ತಮ್ಮನೇಲಿ ನೋಡಿನೇ ಅರ್ಥ ಆಗಿರ್ಬೋದು. ಹೌದು, diaperನ ಎಲ್ಲರೂ ನಾರ್ಮಲ್ ಆಗಿ ಹಾಕ್ತಾರೆ ಅಲ್ವಾ? diaper ಹಾಕದೇ ಇರೋರು ಖಂಡಿತವಾಗ್ಲೂ ಯಾರು ಇಲ್ಲ ಅನ್ಕೊಂತೀನಿ. ಆ್ಯಂಡ್ diaper ಕೂಡ ಅನಿವಾರ್ಯ ಆಗಿರುತ್ತೆ. ಇವನ್ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೀವು diaper ಹಾಕಬೇಕು ಅಂತ ಅಂದ್ರೆ ಯಾವಾಗಲೂ ಇದನ್ನ ಒಂದು ತಲೆಯಲ್ಲಿ ಇಟ್ಕೊಬೇಕಾಗತ್ತೆ. ಚಿಕ್ಕ ಮಗು, ಈಗ ನ್ಯೂ ಬಾರ್ನ್ ಬೇಬೀಸ್ ಇತ್ತು ಅಂತ ಅಂದ್ರೆ 2 ಗಂಟೆಗೊಮ್ಮೆ diaperನ ಚೇಂಜ್ ಮಾಡಲೇಬೇಕು. ಯಾಕಂತ ಅಂದ್ರೆ ಮಕ್ಕಳು ಬೇಗನೆ ಸೂಸು ಮಾಡ್ಕೊಂತಾರೆ ಅಲ್ವಾ, ಹಾಗಾಗಿ diaperನ ಚೇಂಜ್ ಮಾಡಲೇಬೇಕಾಗುತ್ತೆ. ಹಾಗೇನೆ ನೀವು ಚೇಂಜ್ ಮಾಡ್ತೀರಾ ಅಂತಂದ್ರೆ ಒಂದು 10 ನಿಮಿಷಗಳ ಕಾಲ ಅದಕ್ಕೆ ಟೈಮ್ ಕೊಡ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಸುಮ್ಮನೆ ಮಕ್ಕಳಿಗೆ ಇನ್ಫೆಕ್ಷನ್ ಆಗೋದು ಅದೆಲ್ಲ ಸ್ಟಾರ್ಟ್ ಆಗ್ಬಹುದು. ಹಾಗೇನೆ ಒಂದ್ ಸ್ವಲ್ಪ ದೊಡ್ಡ ಮಕ್ಕಳು ಆಯ್ತು ಅಂತ ಅಂದ್ರೆ ಪರವಾಗಿಲ್ಲ, ಅದು diaper ನೀವು ರಾತ್ರಿ ಮಲಗಿಸ್ತೀರಾ ಅಂತಂದ್ರೆ ಒಂದು 2 diaper ಅನ್ನ ಚೇಂಜ್ ಮಾಡ್ಬೋದು. ಜಾಸ್ತಿ ಏನ್ ಮಾಡ್ಬೇಕಂತ ಏನೂ ಇಲ್ಲ. ಯಾಕಂತಂದ್ರೆ ಅದು ಮಕ್ಕಳಿಗೆ ಅಷ್ಟೊಂದೇನು ಸೂಸು ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಚಿಕ್ಕ ಮಕ್ಕಳು ತುಂಬಾನೇ ಸೂಸು ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಅವರ ಚರ್ಮ ಇರುತ್ತಲ್ವಾ, ಅದು ತುಂಬಾನೇ ಡೆಲಿಕೇಟೆಡ್ ಆಗಿರುತ್ತೆ. ಹಾಗಾಗಿ ತುಂಬಾನೇ ಕೇರ್ ಅನ್ನೋದು ಅನಿವಾರ್ಯವಾಗಿರುತ್ತೆ. ಕೆಲವೊಮ್ಮೆ ಇಷ್ಟೆಲ್ಲ ಕೇರ್ ಮಾಡಿನೂ ಕೂಡ ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತೆ, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆವಾಗ ಈ ಕ್ರೀಮ್ ಸಿಗುತ್ತಲ್ವಾ, Rashes cream ಅಂತ ಸಿಗುತ್ತೆ. ಅದನ್ನ ತಗೊಂಡ್ಬಿಟ್ಟು ಮೆಡಿಕಲ್ ಅಲ್ಲಿ ಹೋಗಿ ಕೇಳಿದ್ರೆ ಒಳ್ಳೆ ಬ್ರ್ಯಾಂಡ್ ಅಲ್ಲಿ ತಗೊಬನ್ನಿ, ಅದನ್ನ ತಗೊಬಂದು ಯೂಸ್ ಮಾಡ್ಕೋಬಹುದು. ಅದು ಹಚ್ಚಿದ ತಕ್ಷಣನೇ ಸ್ವಲ್ಪ ಟೈಮ್ ಬಿಟ್ಟು ಅದು Rashes ಎಲ್ಲ ಕಡಿಮೆ ಆಗುತ್ತೆ. ಇವನ್ ಕಡಿಮೆ ಆಗಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ. ಒಂದು 2-3 ದಿನ ಇತ್ತು, ಮಕ್ಕಳಿಗೆ ಸಿಕ್ಕಾಪಟ್ಟೆ ಅಳ್ತಾ ಇದ್ದಾರೆ, ಹಾಲು ಕುಡಿತಾ ಇಲ್ಲ, ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಇದೆ ಅಂತ ಅಂದ್ರೆ ಡಾಕ್ಟರ್ ಹತ್ರ ಹೋಗಿ ಆಗ ಅವರು ಆಂಟಿಬಯೋಟಿಕ್ ಏನಾದ್ರು ಕೊಡ್ತಾರೆ. ಮಕ್ಕಳಿಗೆ ಯಾವ ರೀತಿ ಅದು ಯಾವ ತರ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಅನುಗುಣವಾಗಿ ಡಾಕ್ಟರ್ ಕೊಡ್ತಾರೆ. ಈಗ ಇನ್ನೊಂದೇನಂತಂದ್ರೆ, ಈಗ ನೀವು ನೈಟು ಈ ತರ ಪ್ಯಾಂಪರ್ಸ್ ಅನ್ನ ಹಾಕ್ಬೇಕಾಗತ್ತೆ. ಯಾಕಂತಂದ್ರೆ ನೈಟ್ ಸ್ವಲ್ಪ ಮಕ್ಕಳಿಗೆ ಕಂಫರ್ಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ಡೇಯಲ್ಲಿ ಆಲ್ಮೋಸ್ಟ್ ಪ್ಯಾಂಪರ್ಸ್ ಹಾಕ್ಬೇಕಂತಾನೆ ಇಲ್ಲ, ಮಕ್ಕಳಿಗೆ ಹಾಗೆ ಬಿಟ್ಟು ಬಿಡಿ. ಕಾಟನ್ ಬಟ್ಟೆ ಅಥವಾ ಈಗ ಕಾಟನ್ ಇದೆ ಸಿಗುತ್ತಲ್ವಾ, ಈಗ diaper ಸಿಗುತ್ತೆ ಅದೇ ತರದಾದಂಥದ್ದು, ಅದನ್ನ ತಕೊಂಡು ಯೂಸ್ ಮಾಡಿದ್ರೆ ಆಯ್ತು. ಯಾವುದೇ ನೀವು ಯೂಸ್ ಮಾಡಿದ್ರು ಕೂಡ ಇವಾಗೆಲ್ಲ ಮಳೆಗಾಲ ಬಂತು, ಮಕ್ಕಳು ಸೂಸು ಮಾಡೋದು ಕೂಡ ತುಂಬಾ ಜಾಸ್ತಿ ಇರುತ್ತೆ. ಸೊ ಅದನ್ನ ಚೆನ್ನಾಗಿ ಡ್ರೈ ಮಾಡಬೇಕು. ಸ್ವಲ್ಪ ನೀರಿನ ಅಂಶ ಇತ್ತು ಅಂತ ಅಂದ್ರೆ ಮತ್ತೆ ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತೆ. ಯಾವ್ದಾದ್ರೂ ಕಷ್ಟನೇ, ಅದ್ರಲ್ಲಂತೂ ಮಕ್ಕಳಿಗೆ ಪಾಪ ಆ ಪ್ಲೇಸ್ ಅಲ್ಲಿ ಏನಾದ್ರೂ ಇರಿಟೇಷನ್ ಎಲ್ಲ ಸ್ಟಾರ್ಟ್ ಆಯ್ತು ಅಂತಂದ್ರೆ ಹೇಳೋದಿಕ್ ಬರೋದಿಲ್ಲ ಅಲ್ವಾ, ತುಂಬಾನೇ ಹಠ ಮಾಡ್ತಾರೆ, ಮತ್ತೆ ನಿಮ್ಗೇನೆ ಟೆನ್ಷನ್ ಆಗಿ ಹೋಗುತ್ತೆ. ಸೊ diaper use ಮಾಡಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತಾ ಕೇಳಿದ್ರೆ ಹಾಗೇನೂ ಇಲ್ಲ. ಇವಾಗ ನಾವು diaper ಅನ್ನ ಯಾವ ರೀತಿ ಯೂಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಬ್ರು ಏನ್ ಮಾಡ್ತೀರಾ ಅಂತಂದ್ರೆ ಬೆಳಿಗ್ಗೆ diaper ಹಾಕಿದ್ರೆ ಅದು ಸೂಸು ಮಾಡಿ ಅದಾಗೆ ನೀರು ಹೋಗ್ತಾ ಇರ್ಬೇಕು, ಅಲ್ಲಿ ತನಕ ಅದನ್ನ ತೆಗೆಯೋದಕ್ಕೆ ಹೋಗೋದಿಲ್ಲ. ಹಾಗೆಲ್ಲ ಮಾಡಬಾರ್ದು. diaper ಹಾಕ್ತೀರಂತಂದ್ರೆ ತುಂಬಾನೇ ತಾಳ್ಬೇಕು ಅಂತ ಅಂದ್ರೆ ಅದನ್ನ ನೀವು ನೋಡ್ಕೋಬೇಕಾಗತ್ತೆ. ಮಗು ಕೂಡ ತುಂಬಾ ಡೆಲಿಕೇಟೆಡ್ ಸ್ಕಿನ್ ಅಲ್ವಾ, ಹಾಗಾಗಿ ನೀವು ಹೇಗೆ ಮಕ್ಕಳಿಗೆ ಹಾಲು ಕುಡಿಸೋದು ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ, ಹಾಗೇನೆ diaper change ಮಾಡೋದು ಕೂಡ. ಇಲ್ಲಾಂತಂದ್ರೆ ಮಕ್ಕಳಿಗೆ ಮತ್ತೆ ಸಮಸ್ಯೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಯ್ತಾ?
ಬ್ರ್ಯಾಂಡೆಡ್ diaper ನ ತಗೊಳ್ಳಿ. ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂತ ಲೋಕಲ್ diaper ಎಲ್ಲ ತಗೊಂಡು ನೀವು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮಕ್ಕಳಿಗೆ ಇನ್ಫೆಕ್ಷನ್ ಎಲ್ಲ ಆಗ್ಬೋದು, ಹೇಳಿಕ್ಕಾಗಲ್ಲ ಅಲ್ವಾ? ಹಾಗಾಗಿ ಒಳ್ಳೆ diaper, ಹಾಗೇನೆ ಇದನ್ನ ಮೆಡಿಕಲ್ ಅಲ್ಲಿ ಆದಷ್ಟು ತಗೊಳ್ಳಿ. ಈ ಸೂಪರ್ ಮಾರ್ಕೆಟ್ ಈ ತರ ಎಲ್ಲ ಇರುತ್ತಲ್ಲ, ಅಲ್ಲಿ ತಗೊಳ್ಳಿ. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಅದೇ ಹೆಸರಲ್ಲಿ ಬೇರೆ ಎಲ್ಲ ಉತ್ಪತ್ತಿಯಾಗಿ ಅದೆಲ್ಲ ನೀವು ತಗೊಂಡ್ಬಿಟ್ರೆ ಮಕ್ಕಳಿಗೆ ಮತ್ತೆ ಇನ್ಫೆಕ್ಷನ್ ಆಗುತ್ತೆ. ಮಕ್ಕಳ ಮಟ್ಟಿಗೆ ಯಾವತ್ತೂ ಕೂಡ ನಾವು ನೆಗ್ಲಿಜೆನ್ಸಿ ಮಾಡಬಾರ್ದು. ಹಾಗಾಗಿ ಮತ್ತೆ ಯಾವಾಗ್ಲೂ ನಿಮ್ ಜೊತೆ diaper cream ಇರುತ್ತಲ್ವಾ, ಅದನ್ನ ಇಟ್ಕೊಂಡಿಡಿ. Rashes ಆಯ್ತು ಅಂತಂದ್ರೆ ಅದನ್ನ ಹಚ್ಚಬೇಕು. ಅಂಡ್ ಇನ್ನೊಂದೇನಂತಂದ್ರೆ ಕೋಕೋನಟ್ ಆಯಿಲ್ ಇರುತ್ತಲ್ವಾ, ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಕ್ಕಳಿಗೆ ಮಸಾಜ್ ಮಾಡಿ. ಈ ತರ ಮಾಡೋದ್ರಿಂದ ಕೋಕೋನಟ್ ಒಂದು ಒಳ್ಳೆ ಆಂಟಿಬಯೋಟಿಕ್ ಗೊತ್ತಿದೆ ಅಲ್ವಾ ನಿಮ್ಗೆ, ಅದನ್ನ ಯೂಸ್ ಮಾಡಿದ್ರೆ ಮಕ್ಕಳಿಗೆ Rashes ಆಗೋದನ್ನ ತಡೆಗಟ್ಟಬಹುದು. ಇನ್ನು ಕೆಲವೊಬ್ರು ಹೇಳ್ತಾರೆ ಪೌಡರ್ ಹಾಕ್ಬಿಟ್ಟು ಹಾಕ್ಬಿಡಿ ಪ್ಯಾಂಪಸ್ ಅನ್ನ ಅಂತ ಹೇಳ್ಬಿಟ್ಟು. ದಯವಿಟ್ಟು ಆ ಕೆಲಸನ ಮಾಡೋದಕ್ಕೆ ಹೋಗ್ಬೇಡಿ. ಮೇಯ್ನ್ ಆಗಿ ಅಲ್ಲಿಗೆಲ್ಲ ಪೌಡರ್ ಹಾಕ್ಲೇಬಾರ್ದು. ಈವನ್ ನಾನು ಹೇಳ್ತೀನಿ, ಫೇಸ್ ಕೂಡ ಪೌಡರ್ ಹಾಕೋದಕ್ಕೆ ಹೋಗಬೇಡಿ. ಇನ್ನು ಆ ಪ್ಲೇಸಿಗಂತೂ ಹಾಕೋದಕ್ಕೆ ಹೋಗಬೇಡಿ, ಅದನ್ನ ಅವಾಯ್ಡ್ ಮಾಡಿ ಆದಷ್ಟು. ಮತ್ತೆ diaper change ಮಾಡಬೇಕು ಅಂದ್ರೆ ಒಂದು 10 ನಿಮಿಷ 15 ನಿಮಿಷ ಗ್ಯಾಪ್ ಕೊಡಿ, ಸ್ವಲ್ಪ ಗಾಳಿಲಿ ಇದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ಬಿಟ್ಟು. ಹಾಗೇನೆ ಯಾವಾಗ್ಲೂ ಮಕ್ಕಳಿಗೆ diaper ಹಾಕೋದನ್ನ ಮೇನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಮಕ್ಕಳನ್ನ ಹಾಗೆ ಬಿಟ್ಬಿಡಿ, ಆಯ್ತಾ? ಮತ್ತೆ ಇವಾಗ diaper rashes ಆಯ್ತು ಅಂತ ಅಂದ್ರೆ ಸ್ವಲ್ಪ diaper ಅವಾಯ್ಡ್ ಮಾಡಿ, ಆದಷ್ಟು ಗಾಳಿಗೆ ಪ್ಲೇಸ್ ಅನ್ನ ತೆಗೆದುಕೊಳ್ಳೋದರ ಮಾಡಿ. ಯಾಕಂತ ಅಂದ್ರೆ ಈ Rashes ಆದಾಗ ನೀವು ಮತ್ತೆ diaper ಎಲ್ಲ ಹಾಕ್ಬಿಟ್ರೆ ಫುಲ್ ಕ್ಲೋಸ್ ಆಗ್ಬಿಡುತ್ತಲ್ವಾ, ಅದು ತುಂಬಾ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ಸ್ವಲ್ಪ ಕೋಕೋನಟ್ ಆಯಿಲು ಇಲ್ಲ ಆದಷ್ಟು ಈ ಕ್ರೀಮ್ ಬರುತ್ತಲ್ವಾ, ಆ ಕ್ರೀಮನ್ನು ಹಾಕಿ ಬೇಗನೆ ಅದು ಕ್ಲಿಯರ್ ಆಗುತ್ತೆ. ಈ ರೀತಿ ಎಲ್ಲ ಹಾಕೊಂಡ್ಬಿಟ್ಟು ಅದನ್ನ ಆದಷ್ಟು ಡ್ರೈ ಆಗಿಡೋದಕ್ಕೆ ಟ್ರೈ ಮಾಡಿ. ಅಂಡ್ ಈ ರೀತಿಯಾಗಿ ನೀವು diaper ಅನ್ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಯಾವುದೇ ರೀತಿಯ ಎಫೆಕ್ಟ್ ಆಗೋದಿಲ್ಲ. ನಾನು ಕೂಡ ನನ್ನ ಎರಡು ಮಕ್ಕಳಿಗೆ diaper ಅನ್ನ ಹಾಕಿದ್ದೀನಿ. ಡೇ ಟೈಮಲ್ಲಿ ಏನಾದ್ರೂ ಎಲ್ಲಿಗಾದ್ರೂ ಹೋಗ್ಬೇಕು ಅಂದಾಗ ಖಂಡಿತವಾಗ್ಲೂ diaper ಅನ್ನ ಹಾಕೊಂಡು ಹೋಗ್ತಾ ಇದ್ದೆ. ಅಂಡ್ ನೈಟ್ ಅಲ್ಲಿ diaper ಹಾಕ್ತಿದ್ದೆ. ಇಲ್ಲ ಮತ್ತೆ ನಾನು ಎಲ್ಲಿಗೂ ಹೊರಗಡೆ ಹೋಗಲ್ಲ ಅಂತಂದ್ರೆ diaper ಅನ್ನ ಆಲ್ಮೋಸ್ಟ್ ಯೂಸೇ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಬಾಟಮ್ ವೇರ್ ಅಂತ ಹೇಳಿ ಒಂದು ಕಾಟನ್ ಅಲ್ಲಿ ಸಿಗುತ್ತೆ. ಅಂಡ್ ಅದರಲ್ಲಿ ಒಂದೇ, ಅದು ಕೂಡ ಸೇಫ್ ಅಂತ ಅಲ್ಲ, ಒಂದೇ ಒಂದ್ಸಲ ಮಕ್ಕಳು ಸೂಸು ಮಾಡಿದ ತಕ್ಷಣ ಅದನ್ನು ಕೂಡ ನೀವು ತೆಗಿಬೇಕಾಗುತ್ತೆ. ಮತ್ತೆ ಈ ಕಾಟನ್ ಪ್ಯಾಡ್ ಹಾಕಿದ್ಮೇಲೆ ಅದು ಸೇಫು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಹಾಗೆ 3-4 ಗಂಟೆಗಳ ತನಕ ಹಾಗೇನೆ ಇಡೋದು, ಹಾಗೆಲ್ಲ ಮಾಡಬೇಡಿ. ನೀವು diaper ಹಾಕಿ, ಕಾಟನ್ diaper ಹಾಕಿ, ಇಲ್ಲ ಯಾವುದೇ ಬಟ್ಟೆ ಕೂಡ ಹಾಕಿ, ಏನೇ ಹಾಕಿದ್ರು ಕೂಡ ಒಂದ್ಸಲ ಮಕ್ಕಳು ಸೂಸು ಮಾಡಿದ್ರೆ ಅದನ್ನ ತೆಗಿಬೇಕಾಗತ್ತೆ. ಈವನ್ diaper ಹಾಕಿದ್ರೆ ಒಂದೆರಡು ಸಲ ಸುಸು ಮಾಡಿದ ಮೇಲೆ ತೆಗಿಬಹುದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ನೋಡ್ಕೊಂಡು ಮಕ್ಕಳು ಯಾವ ಮಟ್ಟಿಗೆ ಸುಸು ಮಾಡ್ಕೊಂಡಿದ್ದಾರೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಒಂದ್ ವೇಳೆ ಮಕ್ಕಳು ಪಾಟಿ ಮಾಡಿದ್ದಾರೆ ಅಂತಂದ್ರೆ ಒಂದೇ ಒಂದ್ಸಲ ಈವನ್ ನಾವು ಸುಸು ಮಾಡಿಲ್ಲ ಅಂತಂದ್ರು ಅದನ್ನ ನೀವು ತೆಗಿಬೇಕು. ತೆಗಿಲಿಲ್ಲ ಅಂತಂದ್ರೆ Rashes ತುಂಬಾನೇ ಜಾಸ್ತಿ ಆಗ್ಬಿಡತ್ತೆ. ಓಕೆ ಗೈಸ್, ಇವತ್ತಿನ ವಿಡಿಯೋಸ್ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್. ಹಾಗೇನೆ ನಿಮ್ಗೆ ಇನ್ನೇನಾದ್ರೂ ಕ್ವೆರೀಸ್ ಇದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ, ನನಗಾದ್ರೆ ನನ್ನಲ್ಲೇನೆ ಆನ್ಸರ್ ಮಾಡ್ತೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.